ಎಲ್ಲ ಚಾನಲ್ನ ವೀಕ್ಷಕರಿಗೆ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಎನ್ನುವಂಥ ಪದ್ಯಕ್ಕೆ ತಮ್ಮನ್ನು ಸ್ವಾಗತಿಸ್ತೇನೆ. ಯಾರೆಲ್ಲ ವೀಕ್ಷಕರಿದ್ದೀರಿ, ದಯಮಾಡಿ ಈ ಕನ್ನಡ ಡಿಂಡಿಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ಸನ್ನು ಕೂಡ ತಿಳಿಸಿ, ಬಹಳ ಮುಖ್ಯ ಆಗಿರುತ್ತದೆ. ನಿಮ್ಮ ಕಮೆಂಟ್ಗಳ ಮೂಲಕ ಫೀಡ್ಗಳ ಫೀಡ್ಬ್ಯಾಕ್ ಅನ್ನುವಂಥದ್ದು ನಮಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂಥೇಳಿ. ನಾವು ಕಳೆದ ವಿಡಿಯೋದಲ್ಲಿ ಈ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು ಎನ್ನುವಂತಹ ಪದ್ಯದ ಹಿನ್ನೆಲೆಯನ್ನು ಚರ್ಚೆ ಮಾಡಿದ್ದೆವು. ಈ ದಿನ ನಾವು ಆ ಪದ್ಯದ ವಿವರವನ್ನು ತಿಳಿಸುವಂಥದ್ದು, ತಿಳಿದುಕೊಳ್ಳುವಂಥದ್ದು. ವಿರಾಟ ಪರ್ವದ ಮೂರನೇ ಸಂಧಿಯಿಂದ ಈ ಕಥೆ ಅನ್ನುವಂಥದ್ದು, ಕೀಚಕನ ಕಥೆ ಇತ್ಯಾದಿಗಳು ಆರಂಭವಾಗುತ್ತವೆ. ಈ ಕೀಚಕನಿಂದ ಒದೆ ತಿಂದಂಥ ಅವಳು ಆರ್ದ್ರತೆಯನ್ನು ವ್ಯಕ್ತಪಡಿಸಿದರೂ ಕೂಡ ಅದರ ಪರಿಣಾಮ ಏನೂ ಆಗಲಿಲ್ಲ. ಸೊ ಆದ ಕಾರಣಕ್ಕಾಗಿ ತನ್ನಷ್ಟಕ್ಕೆ ತಾನು ಸ್ವಾಗತದಲ್ಲಿ ದ್ರೌಪದಿ ಈ ರೀತಿಯಾಗಿ ಮಾತನಾಡಿಕೊಡುವ ಮಾತನಾಡ್ತಿರುವಂಥದ್ದು. ಅದು ಏನು ಅಂತ ಹೇಳಿದ್ರೆ, ಆ ಮೊದಲ ಪದ್ಯದಲ್ಲಿರುವಂಥದ್ದು, ಆರಿಗುಸುರುವೆನ್ ಆರ ಸಾರುವೆನ್, ಆರಿಗೊರಲುವೆನ್ ಆರಿಗರುಹುವೆನ್, ಆರ ಬೇಡುವೆನ್ ಅಕಟ ಹೆಂಗಸು ಜನ್ಮವನು ಸುಡಲಿ, ಘೋರ ಪಾತಕಿಯನ್ನವಲು ಮುನ್ನಾರು ನವೆದವರುಂಟು, ಮರಣವೂ ಬಾರದೆ ಎಂದೊರಲಿದಳು ಬಸುರನು ಹೊಯ್ದು ಶಶಿವದನೆ. ಇಲ್ಲಿ ಪದ ವಿಂಗಡಣೆಯನ್ನು ವಿಂಗಡಣೆಯನ್ನು ಮಾಡಿ ಓದಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಅರ್ಥ ತಪ್ಪಾಗಿ ಬರ್ತದೆ. ಆರಿಗೆ ಉಸುರುವೆನ್ ಆರ ಸಾರುವೆನ್, ಇಲ್ಲಿ ಒಂದು ವೇಳೆ ನಾವು ಪದ ವಿಂಗಡಣೆ ಮಾಡದೆ ಹೋದರೆ ಏನಾಗ್ತದೆ ಅಂತ ಹೇಳಿದ್ರೆ ನಾರ ಸಾರುವೆನ್ ಅಂತೇಳಿ ಆಗಿಬಿಡ್ತದೆ. ಅದಕ್ಕಾಗಿ ಪದ ವಿಂಗಡಣೆ ಮಾಡಿ ಓದುವಂಥದ್ದು. ಇಲ್ಲಿ ಆರಿಗುಸುರುವೆನ್ ಅಂತ ಹೇಳಿದ್ರೆ ಯಾರಿಗೆ ಹೇಳಲಿ ನಾನು, ಯಾಕೆ ಅಂತ ಹೇಳಿದ್ರೆ ಹೇಳಬೇಕಾದವರಲ್ಲಿ ಅಥವಾ ತಿಳಿಸಬೇಕಾದವರಲ್ಲಿ ತಿಳಿಸಿದ್ದಾಗಿದೆ. ಆ ವಿರಾಟ ರಾಜನಿಗೆ, ಆಸ್ಥಾನದ ಕಂಕಭಟ್ಟ ಇತ್ಯಾದಿಗಳೆಲ್ಲರಿಗೂ ಕೂಡ ಹೇಳಿದ್ದಾಯಿತು. ಅದಕ್ಕಾಗಿ ಯಾವ ಪ್ರಯೋಜನ ಇಲ್ಲ. ಆರ ಸಾರುವೆನ್, ಯಾರ ಹತ್ತಿರ ಹೋಗಲಿ, ಸಾರು ಅಂತ ಹೇಳಿದ್ರೆ ತಿಳಿಸು ಅಂತ ಅದರ ಅರ್ಥ, ಮತ್ತು ಸಾರುವುದು ಅಂದರೆ ತಲುಪುವುದು ಅಂತಲೂ ಕೂಡ ಅರ್ಥ ಆಗ್ತದೆ. ಇಲ್ಲಿ ಹೇಳು ಅಂತ ಅರ್ಥೈಸ್ಕೊಳ್ಬೇಕು ನಾವು. ನನ್ನ ಕಷ್ಟವನ್ನು ಯಾರಿಗೆ ಹೇಳಲಿ, ಯಾರ ಬಳಿ ಹೋಗಲಿ ಸಹಾಯಕ್ಕಾಗಿ, ಯಾರಿಗೊರಲುವೆನ್, ಒರಲು ಅಂತ ಹೇಳಿದ್ರೆ ಇದೊಂದು ಆರ್ತನಾದ ಮಾಡು ಎನ್ನುವಂಥ ಅರ್ಥ. ಅಂದರೆ ದುಃಖವನ್ನು ಯಾರ ಹತ್ರ ಹೇಳಿಕೊಳ್ಳಲಿ.
ಒಂದೇ ಅರ್ಥದ ಹಲವು ಪದಗಳನ್ನು ಇಲ್ಲಿ ಬಳಸಿರುವಂಥದ್ದು. ಆರಿಗರುಹುವೆನ್ ಅಂದರೂ ಕೂಡ ಉಸುರು, ಸಾರು, ತಿಳಿಸು ಎಂಬರ್ಥನೇ ಬರುವಂಥದ್ದು. ಆರ ಬೇಡಲಿ ಅಂದರೆ ಯಾರನ್ನು ಬೇಡಲಿ, ಯಾರಿಗೆ ದೂರು ಕೊಡಲಿ ಅಂತ. ಹೀಗೆ ನಾಲ್ಕೈದು ಬಗೆಯಲ್ಲಿ ತನ್ನ ಸಂಕಟವನ್ನು ಹೇಳಲಿ ಅಂತ, ಅಂದರೆ ಇಲ್ಲಿ ಆಕೆಯ ಅನಾಥ ಸ್ಥಿತಿ ಅನ್ನುವಂಥದ್ದು ಇಲ್ಲಿ ಸೂಚಿಸುವ ಸೂಚಿಸುತ್ತೆ. ಯಾರಿಗೆ ಹೇಳಲಿ ಅನ್ನುವ ಅಂತ ಅನ್ನುವಂಥದ್ದು ಪ್ರಶ್ನೆ ಅಲ್ಲ ಅದು. ಆಕೆಯ ದೂರನ್ನು ಕೇಳೋರು ಯಾರೂ ಇಲ್ಲ, ಆಕೆಯ ಪರಿಸ್ಥಿತಿ ಅದು, ಅವಳ ಪರಿಸ್ಥಿತಿ. ಅವಳು ಅಂತ ಹೇಳಿದ್ರೆ ಇಲ್ಲಿ ದ್ರೌಪದಿಯ ಪರಿಸ್ಥಿತಿ. ಆರಬೇಡುವೆನ್ ಅಕಟ, ಆರಬೇಡುವೆನ್ ಅಕಟ, ಐ ಅಕಟ ಅಂತಂದರೆ ಅಯ್ಯೋ ಅಂತ. ಯಾರನ್ನು ಬೇಡಲಿ, ಹೆಂಗಸು ಜನ್ಮವನ್ನು ಸುಡಲಿ, ಈ ಬೆಂಕಿ ಹಚ್ಚಲಿ ಈ ಹೆಣ್ಣು ಜನ್ಮ ಯಾರಿಗೂ ಬರಬಾರ್ದು ಅಂತೇಳಿ ಹೇಳುವಂಥದ್ದು. ಹೀಗೆ ಅವಳು ಚಿಂತೆಯನ್ನು ಮುಂದುವರಿಸುತ್ತಾ ಘೋರ ಪಾತಕಿ ಎನ್ನವಲು, ಘೋರ ಪಾತಕಿ ಎನ್ನುವಂತೆ, ಪಾತಕಿ ಅಂತ ಹೇಳಿದ್ರೆ ಪಾಪ ಮಾಡಿದವಳು ಅಂತ. ಮುನ್ನ ಆರು ನವೆದವರುಂಟು ಮರಣವೂ ಬಾರದೆ, ಅಂದರೆ ಈ ಮುಂಚೆ ಈ ಬದುಕಿನಲ್ಲಿ ಸವೆದವರು ಯಾರೂ ಇಲ್ಲ, ಇಂಥದ್ದೊಂದು ಜೀವನವನ್ನು ತೇದವರು ಯಾರೂ ಇಲ್ಲ, ನನ್ನ ಹಾಗೆ ಬದುಕಿನಲ್ಲಿ ಸವದವರು ಸವೆದವರು ಅಂತೇಳಿ ಈ ಹಿಂದೆ ಯಾರು ಉಂಟು ಮರಣವೂ ಬಾರದೆ ಅಂತೇಳಿ, ನನಗೆ ಸಾವಾದರೂ ಬರಬಾರ್ದಾ, ಅಂದರೆ ಸತ್ತರೆ ಹೋಗಬಾರ್ದಾ ಅಂಥೇಳಿ ಅನ್ನುವಂಥ ಒಂದು ಚಿಂತೆಯಿಂದ ಎಂದು ವರಲಿದಳು ಬಸುರನು ಹೊಯ್ದು ಶಶಿವದನೆ, ಅಂದರೆ ತನ್ನ ಹೊಟ್ಟೆಯನ್ನು ಬಡಿದುಕೊಂಡು ಆಕೆ ದುಃಖಿಸಿದಳೆ. ಇಲ್ಲಿ ಶಶಿವದನೆ ಅಂತಂದರೆ ಚಂದ್ರಮುಖಿ, ಅಂದರೆ ಶಶಿ ಅಂತ ಹೇಳಿದರೆ ಚಂದ್ರ, ಆ ಚಂದ್ರನಂಥ ಮುಖವುಳ್ಳವಳು ದ್ರೌಪದಿ. ಯಾರೂ ಕೇಳುವವರಿಲ್ಲ ನನ್ನ ದುಃಖವನ್ನು ಎಂಬ ರೀತಿಯಲ್ಲಿ ಅವಳು ತನ್ನ ನೋವನ್ನು ತೋಡಿಕೊಳ್ತಾ ಇದ್ದಾಳೆ. ಈಗ ನಮಗೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಆಕೆಗೆ ಐದು ಜನ ಗಂಡಂದಿರಿದ್ದಾರೆ, ಒಂದೊಂದು ಬಗೆಯ ಪ್ರತಿಭೆಯನ್ನು ಉಳ್ಳವರು. ಅದ್ರ ಬಗ್ಗೆ ಅದನ್ನೇ ಈ ಮುಂದಿನ ಈ ಪ್ರಶ್ನೆಗೆ ಉತ್ತರವಾಗಿ ನಮ್ಮ ಮುಂದಿನ ಪದ್ಯ ಬರುವಂಥದ್ದು. ಯಮಸುತಂಗರಹುವನೇ ಧರ್ಮಕ್ಷಮೆಯ ಗರಬ ಒಡೆದಿಹುದು, ಪಾರ್ಥನು ಮಮತೆಯುಳ್ಳವನೆಂಬನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಉಳಿದರಿಬ್ಬರು ರಮಣರ್ ಇವರ್ ಈ ನಾಯ ಕೊಲಲ್ ಅಕ್ಷಮರು, ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಇಲ್ಲಿ ಈ ಸಾಲು ನೋಡಿದರೆ ಈ ವ್ಯಾಸಭಾರತದಲ್ಲಿ ಸ್ವಲ್ಪ ವಿಶೇಷವಾಗಿರುವಂಥದ್ದು ಏನು ಅಂತ ಹೇಳಿದ್ರೆ, ಈ ಕೀಚಕನಿಂದ ವಧೆ ತಿಂದ ಸಂದರ್ಭದಲ್ಲಿ ವಿರಾಟರಾಯನಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಆದರೆ ಧರ್ಮರಾಯ ಕಂಕಭಟ್ಟ ಹೇಳ್ತಾನೆ, ಅವನು ಈ ಕ್ಷಮೆಯ ಮಹತ್ವವನ್ನು ಹೇಳ್ತಾನೆ. ಕ್ಷತ್ರಿಯರಲ್ಲಿ ಮತ್ತು ವೀರರಲ್ಲಿ ಇರಬೇಕಾದಂತಹ ಕ್ಷಮಾಗುಣ ಏನು ಅಂತೇಳಿ ಆ ಸಂದರ್ಭ ನೋಡಬೇಕು. ಅಂದರೆ ಸಮಯ ನೋಡಬೇಕು ಅಂತ. ಸಹಿಸಿಕೊಳ್ಳುವ ಗುಣ, ಇನ್ನೊಬ್ಬರ ತಪ್ಪುಗಳನ್ನು ಮತ್ತು ಇತರರ ಕೆಡುಕುಗಳನ್ನು ಸಹಿಸಿಕೊಳ್ಳುವಂತಹ ಗುಣ ಅದು ಧರ್ಮನ ಧರ್ಮರಾಯನಲ್ಲಿ ವಿಶೇಷವಾಗಿರುವಂಥದ್ದು. ಈ ಧರ್ಮದ ಕ್ಷಮೆಯ ಗರ ಅಂದರೆ ಈ ಧರ್ಮರಾಯನ ಗುಣ ಎಂಥದ್ದು ಅಂತ ಹೇಳಿದ್ರೆ ತಾಳ್ಮೆ ಅನ್ನುವಂಥದ್ದು. ಈ ವನವಾಸದ ಸಂದರ್ಭದಲ್ಲಿ ಘೋಷಯಾತ್ರೆ ಅಂತ ಒಂದು ನಡೆಯುತ್ತೆ. ಆ ಪ್ರಕರಣದಲ್ಲಿ ಈ ಕೌರವರೆಲ್ಲ ಬಂದು ಪಾಂಡವರು ಇದ್ದಂಥ ಸ್ಥಳಕ್ಕೆ ಬಂದು ಈ ನೀರಾಟ, ಬೇಟೆ, ನರ್ತನ ಇಂಥವೆಲ್ಲ ಮಾಡ್ತಾರೆ. ಆ ಆ ಸಂದರ್ಭದೊಳಗೆ ಈ ಚಿತ್ರಸೇನ ಅನ್ನುವಂಥವನು ಆ ನಾಯಕತ್ವದ ನಾಯಕತ್ವದಲ್ಲಿ ಈ ಗಂಧರ್ವರ ಎಲ್ಲರನ್ನ ಬಂದು ಆ ಕೌರವರು ಎಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೊಡಿತಾರೆ ಮತ್ತು ಈ ಕೌರವರನ್ನೆಲ್ಲ ಬಂಧಿಸಿ ತಗೊಂಡೋಗಿರ್ತಾರೆ. ಆವಾಗ ಕೌರವನ ಹೆಂಡತಿ ಭಾನುಮತಿ ಬಂದು ಕೇಳ್ತಾಳೆ ಧರ್ಮರಾಯನ ಹತ್ರ, ಬೇಡ್ತಾಳೆ. ಈ ಧರ್ಮರಾಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಇಲ್ಲಿ ಇಂತಹ ವನವಾಸದ ಸ್ಥಿತಿಗೆ ಕಾರಣರಾದವರೇ ಕೌರವರು. ಸೊ ಅಂಥ ಅವರು ಈಗ ಶತ್ರುಗಳು ನೋಡ್ರಿ, ಎಂಥ ಸ್ಥಿತಿ ತಂದವರು, ಆ ವನವಾಸಕ್ಕೆ ಕಳಿಸಿದವರು. ಭೀಮನನ್ನು ಕರೆದು ಹೋಗಿ ಕೌರವರನ್ನ ಬಿಡಿಸ್ಕೊಂಡು ಬಾ ಅಂತೇಳಿ ಹೇಳ್ತಾರೆ. ಆದರೆ ಭೀಮ ಒಪ್ಪೋದಿಲ್ಲ. ಅರ್ಜುನನನ್ನು ಕರೆದು ಹೇಳ್ತಾನೆ. ಅರ್ಜುನ ಈ ಚಿತ್ರಸೇನನೊಂದಿಗೆ ಯುದ್ಧ ಮಾಡಿ ಆ ಕೌರವರನ್ನು ಬಿಡಿಸಿದ. ಆವಾಗ ಆ ಧರ್ಮರಾಯ ಒಂದು ಮಾತು ಹೇಳ್ತಾನೆ, ಏನು ಅಂತ ಹೇಳಿದ್ರೆ, ನಮ್ಮ ನಮ್ಮೊಳಗೆ ನಾವು ಐದು ಜನ ನೂರು ಜನ, ಹೊರಗಿನವರಿಗೆ ನಾವು ನೂರ ಐದು ಜನ ನೂರ ಐದು ಮಂದಿ ಅಂತೇಳಿ, ಅಂದರೆ ವಯಂ ಪಂಚಾಧಿಕಂ ಶತಂ ಅಂತೇಳಿ ಆತ ಅಲ್ಲಿ ಆ ಧರ್ಮದ ಮಹತ್ವವನ್ನು ಧರ್ಮ ಹೇಳಿರುವಂಥದ್ದು ಯಾರು? ಧರ್ಮರಾಯ. ಇಲ್ಲಿ ಕೌರವ ನಮ್ಮ ಸಹೋದರ ಅಂತೇಳಿ ನೋಡ್ಕೋಬೇಕು ಅಂತೇಳಿ, ಪ್ರತೀಕಾರ ಅನ್ನುವಂಥದ್ದು ಸರಿಯಲ್ಲ ಅಂದಿದ್ದಂತೆ. ಇದು ಧರ್ಮರಾಯನ ಗುಣ. ಅದುವೇ ಅವನ ಧರ್ಮ. ಆಪತ್ತಿನಲ್ಲಿ ಯಾರಾದರೂ ಇದ್ದಾರೋ ಇದ್ದರು ಅಂತ ಹೇಳಿದ್ರೆ ಅವರಿಗೆ ರಕ್ಷಣೆ ಮಾಡಬೇಕು. ಇಂತಹ ಧರ್ಮದ ಕ್ಷಮೆಯ ಗರ ಯಾರಿಗೆ ಬಡಿದಿದೆ ಅಂತ ಹೇಳಿದ್ರೆ ಧರ್ಮರಾಯನಿಗೆ. ಅದಕ್ಕಾಗಿ ಅವನಿಗೆ ಹೇಳಿ ಯಾವ ಪ್ರಯೋಜನ ಇಲ್ಲ ಅಂತೇಳಿ. ಈ ಕೀಚಕ ವಧದ ಸಂದರ್ಭದಲ್ಲಿ ಇನ್ನೊಂದು ಘಟನೆ ಹೇಳಬೇಕು ಅಂತ ಹೇಳಿದ್ರೆ, ಈ ಭೀಮ ಕೂಡ ದೊಡ್ಡ ಈ ಒಂದು ಸೌಟನ್ನು ಹೊತ್ಕೊಂಡು ಬಂದು ಹೊರಗೆ ನಿಂತಿರ್ತಾನೆ. ಆತನಿಗೆ ಒಂದು ದೊಡ್ಡ ಮರ ಕಾಣ್ತದೆ. ಆವಾಗ ಧರ್ಮರಾಯ ಹೇಳ್ತಾನೆ, ಆ ಮರದ ಕಡೆ ನೀನು ಕಣ್ಣು ಹಾಕ್ಬೇಡಪ್ಪ, ಯಾಕಂತ ಹೇಳಿದ್ರೆ ಅದು ತುಂಬ ಜನಕ್ಕೆ ಈ ಆ ಮರ ಏನು ಮಾಡಿದೆ ಅಂತ ಹೇಳಿದ್ರೆ ನೆರಳನ್ನು ಕೊಟ್ಟಿದೆ ದಣಿದು ಬಂದವರಿಗೆ, ಮತ್ತು ಭಾಳಷ್ಟು ಜನಕ್ಕೆ ಹಣ್ಣು ಕೊಟ್ಟಿರುವಂಥ ಮರ ಅದು, ಆಶ್ರಯ ಕೊಟ್ಟ ಮರ, ನಿಮಗೆ ಕಟ್ಟಿಗೆಗೆ ಬೇಕಾದರೆ ಬೇರೆ ಕಡೆ ನೋಡ್ಕೊಳ್ಳಿ ಅಂತೇಳಿ. ಸೊ ಇಂಥದ್ದೊಂದು ಸೂಕ್ಷ್ಮ ಸಂಗತಿಗಳು ಅಂದರೆ ಅಷ್ಟಷ್ಟು ಅಷ್ಟು ಧರ್ಮವಂತ ಯಾರಿರ್ತಾರೆ ಅಂತ ಹೇಳಿದ್ರೆ ಧರ್ಮರಾಯ. ಅದಕ್ಕಾಗಿ ಹೇಳ್ತಾ ಇದ್ದಾಳೆ ಇಲ್ಲಿ, ಇದು ಆ ಧರ್ಮಕ್ಷಮೆಯ ಗರ ಒಡೆದಿಯುವುದು ಅಂತೇಳಿ. ಗರ ಅಂತ ಹೇಳಿದ್ರೆ ದೆವ್ವ ಮೆಟ್ಕೊಳ್ಳುವಂಥದ್ದು. ಅವರಿಗೆ ಈ ವಾಸ್ತವದ ಪ್ರಜ್ಞೆ ಇರೋದಿಲ್ಲ. ಹಾಗೆ ಇಲ್ಲಿ ಧರ್ಮರಾಯನಿಗೆ ಧರ್ಮ ಎನ್ನುವಂತಹ ಗರ ಬಡಿದಿದೆ ಅಂತೇಳಿ ಆಕೆ ಹೇಳ್ತಿದ್ದಾಳೆ. ಮುಂದುವರೆದು, ಪಾರ್ಥ ಮಮತೆಯುಳ್ಳವನೆಂಬನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಈ ಪಾರ್ಥ ಅಂದರೆ ಅರ್ಜುನ, ಅವನು ಅಣ್ಣ ಹೇಳಿದರೆ ಮಾತ್ರ ಮಾಡ್ತಾನೆ ಅನ್ನೋದು, ಹೇಳದಿದ್ದರೆ ಅವನು ಏನು ಮಾಡುವುದಿಲ್ಲ ಅಂತ. ಇದು ಅರ್ಜುನನ ಗುಣ. ಈ ದ್ರೌಪದಿಯನ್ನು ಸ್ವಯಂವರದಲ್ಲಿ ಗೆದ್ದವನು, ಆಕೆಯ ಮೇಲೆ ಮಮತೆಯುಳ್ಳವನು. ಆದರೆ ಮಮತೆಯುಳ್ಳವನು ಎಂದು ಹೇಳುವುದು ಹೇಗೆ ಅಂತ ಹೇಳಿದ್ರೆ, ಈ ಕಷ್ಟ ಕಾಲದಲ್ಲಿ ಸ್ಪಂದಿಸ್ತಾನೆ ಅನ್ನೋದು. ಹೇಗೆ ಹೇಳೋಕ್ಕಾಗಲ್ಲ. ಅವರ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿದ್ದಾನೆ. ಅದಕ್ಕೆ ಇಲ್ಲಿ ಹೇಳಿರುವಂಥದ್ದು ಏನು ಅಂತಂದರೆ, ಅವನು ಆ ಅರ್ಜುನನಿಗೆ ಹೇಳಬೇಕು ಅಂತ ಹೇಳಿದ್ರೆ ಆತ ಅಣ್ಣ ಹೇಳಿದ್ರೆ ಮಾತ್ರ ಮಾಡುವಂಥವನು. ಇನ್ನು ಉಳಿದವರಿಬ್ಬರು, ಇದರಲ್ಲಿ ಭೀಮನನ್ನು ಬಿಟ್ಟು ಹೇಳ್ತಾ ಇದ್ದಾಳೆ ಆಕೆ, ಆ ಉಳಿದವರಿಬ್ಬರು ರಮಣರ್ ಅಂದರೆ ಗಂಡರು, ರಮಣರ್, ರಮಣ ಅಂತಂದರೆ ಗಂಡ. ಈ ಗಂಡರು ಈ ನಾಯಕೊಲಲ್ ಅಕ್ಷಮರು ಅಂದರೆ ಈ ನಕುಲ ಮತ್ತು ಸಹದೇವ ಇವರಿಬ್ಬರು ಇದ್ದರಲ್ಲ, ಇವರು ಈ ನಾಯಕೊಲಲ್, ಈ ನಾಯ ಅಂತ ಹೇಳಿದ್ರೆ ಆ ಕೀಚಕನನ್ನು ನಾಯಿಗೆ ಹೇಳಿರುವಂಥದ್ದು, ಆ ಕೀಚಕನನ್ನು ನಾಯಿ ಅಂತೇಳಿ ಕರೆದಿರುವಂಥದ್ದು. ಈ ನಾಯಿಯನ್ನು ಕೊಲ್ಲಲಿಕ್ಕೆ ಇವರು ಅರ್ಹರು ಅಲ್ಲ, ಅಂದರೆ ಈ ಕಿಚ್ಚ ಕೀಚಕನನ್ನು ನಿಸ್ಸಂದೇಹವಾಗಿ ಕೊಲ್ಲೋದಿಲ್ಲ ಅಂಥೇಳಿ ತನ್ನ ಮನಸ್ಸಿನಲ್ಲಿ ಸಂದೇಹವೇ ಇಲ್ಲ ಅಂಥೇಳಿ ಹೇಳಿರುವಂಥದ್ದು. ಈ ನಾಲ್ಕು ಜನರ ಬಗ್ಗೆ ಮಾತಾಡಿದಂತಾಕೆ ಮುಂದುವರೆದು ಆಕೆಗೆ ಮತ್ತೊಬ್ಬ ಭೀಮ ಉಳಿದದ್ದನ್ನಲ್ಲ, ಈಗ ಭೀಮನ ಕುರಿತಾಗಿ ಏನು ಮಾತಾಡ್ತಾಳೆ ಅನ್ನುವಂಥದ್ದೇ ಮುಂದಿನ ಪದ್ಯ ಇರುವಂಥದ್ದು. ಎಲ್ಲರೊಳು ಕಲಿಭೀಮನೇ ಮಿಡುಕುಳ್ಳ ಗಂಡನು, ಹಾನಿ ಹರಿಬಕೆ ನಿಲ್ಲದೆ ಅಂಗೈಸುವನು. ಖುಲ್ಲನಿವನ ಉಪಟಳವನ್ ಆತಂಗೆ ಎಲ್ಲವನ್ನೂ ಹೇಳುವೆನು, ಬಳಿಕ ಅವನಲ್ಲಿ ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ. ಇಲ್ಲಿ ಭೀಮನಿಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾಳೆ ಆಕೆ. ಆ ಭೀಮನಿಗೆ ಹೇಳಿದರೆ ಕೆಲಸ ಆಗತ್ತೆ ಅಂತ, ಆಗ್ಬೋದು ಅಂತ. ಯಾಕಂತಂತ ಹೇಳಿದ್ರೆ ಅವನ ಗುಣವೇ ಹಾಗೆ. ಏನು ಅಂತ ಹೇಳಿದ್ರೆ, ಎಲ್ಲರಲ್ಲೂ ಕಲಿ ಭೀಮನೇ ಮಿಡುಕು ಉಳ್ಳ ಗಂಡ, ಎಲ್ಲರಲ್ಲೂ ವೀರ ಭೀಮ. ಅವನು ಎಂಥವನು ಅಂತ ಹೇಳಿದ್ರೆ ಮಿಡುಕು ಉಳ್ಳವನು. ಮಿಡುಕು ಅಂತ ಹೇಳಿದ್ರೆ ಮಿಡಿಯುವವನು, ಮಿಡಿಯುವವ ಅಥವಾ ಗಟ್ಟಿತನ, ದೃಢತೆ, ಯಾವುದೇ ಒಂದು ಕೆಲಸವನ್ನು ಮಾಡಿಯೇ ಮಾಡುತ್ತಾನೆ ಅಂತ.
ಈ ಒಂದು ಸಂದರ್ಭ ಅರಗಿನ ಮನೆಯಲ್ಲಿ ಪಾರಾಗಿ ಬರುವ ಹೊತ್ತಿನಲ್ಲಿ ನಾವೆಲ್ಲ ನಡೆಯಲ್ಲ ಅಂಥೇಳಿ ಹೇಳಿರ್ತಾರೆ, ನಾವೆಲ್ಲ ಸಾಯ್ ಸಾಯ್ತೇವೆ ಅಂಥೇಳಿ. ಆವಾಗ ಆ ಕುಂತಿ ಮತ್ತು ಇಡೀ ಪರಿವಾರವನ್ನು ಅವನು ಭೀಮ ಏನು ಮಾಡಿರ್ತಾನೆ ಅಂತ ಹೇಳಿದ್ರೆ, ತನ್ನ ಒಬ್ಬೊಬ್ಬರನ್ನು ತನ್ನ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಹೊತ್ತುಕೊಂಡು ಹೋದನಂತೆ. ಅಂತಹ ಮಿಡುಕುಳ್ಳವನವನು, ಅಂತಹ ಗಟ್ಟಿತನ ಗುಣವಿದೆ. ಅದಕ್ಕಾಗಿ ಹಾನಿ ಹರಿಬಕ್ಕೆ ನಿಲ್ಲದೆ ಅಂಗೈಸುವನು. ಹಾನಿ ಅಂತೇಳಿದ್ರೆ ನಷ್ಟ, ಹರಿಬ ಅಂತೇಳಿದ್ರೆ ನಷ್ಟಕ್ಕೆ, ಈ ಕಷ್ಟಗಳಿಗೆ ಬೇರೆ ಯಾರಾದರೂ ಕಷ್ಟವೋ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಅವನು ಸುಮ್ಮನೆ ಇರಲಾರ. ನಷ್ಟಕ್ಕೆ ಕಷ್ಟಕ್ಕೆ ಒಬ್ಬರ ಕಥೆ ಮುಗಿತು ಅನ್ನುವಂತಹ ಪರಿಸ್ಥಿತಿ ಬಂದಿದ್ರೆ ಬಂದಿದೆ ಅಂತಾದರೆ ಆ ಭೀಮಸೇನ ಅಂಗೈಸುವನು. ಅದು ಹೇಗೇನೆ ಅಂಗೈಸುವನು? ನಿಲ್ಲದೆ ಅಂಗೈಸುವನು. ಅಂದರೆ ಹಿಂದು ಮುಂದು ನೋಡದೆ ಅವನು ಸಹಾಯಕ್ಕೆ ಮುಂದಾಗುವನು ಅಂತೇಳಿ ಅರ್ಥ. ಇಲ್ಲಿ ಕಡು ಹೀಹಾಳಿಯುಳ್ಳವನು ಅಂದರೆ ಪೌರುಷ. ಅದಕ್ಕಿಂತ ಒಂದು ಸಾಲು ಬಿಟ್ಟೆ ಅನಿಸುತ್ತೆ. ಇಲ್ಲಿ ಖುಲ್ಲನಿವನು ಉಪಟಳವನ್ನು ಅಂದರೆ ಖುಲ್ಲ ಅಂತೇಳಿದ್ರೆ ಕೆಟ್ಟ ಅಥವಾ ಕ್ರೂರ. ಇಲ್ಲಿ ಆ ದುಷ್ಟ ಇದ್ದಾನಲ್ಲ, ಈ ದುಷ್ಟ ಇವನ ಉಪಟಳವನ್ನು, ಆ ದುಷ್ಟನಾದ ಕೀಚಕನ ಉಪಟಳವನ್ನು ಅಂದರೆ ತೊಂದರೆಯನ್ನು ಆತಂಗೆ ಹೇಳಿದರೆ ಎಲ್ಲವನ್ನೂ ಹೇಳುವನು ಭೀಮನಿಗೆ. ಎಲ್ಲ ಹೇಳ್ತೀನಿ, ಅವನು ಎಲ್ಲ ಹೇಳಿದ ಮೇಲೆ ಅವನಿಂದ ಕೆಲಸ ಆಗಬಹುದು ಅಂತ ಅನ್ನಿಸ್ತದೆ. ಬಳಿಕ ಅವನಲ್ಲಿ ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ. ಒಂದು ವೇಳೆ ಅವನಲ್ಲೂ ಕೂಡ ಈ ಯೋಗ್ಯವಾದ ಪ್ರತಿಕ್ರಿಯೆ ಏನಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಇನ್ನೇನು ಗತಿ ದಾರಿ? ಮೊದಲಿನ ಪದ್ಯದಲ್ಲಿದೆ ನೋಡಿ, ಮರಣವೂ ಬಾರದೆ ಅಂತ ಹೇಳಿದ್ಲು. ಈ ಮರಣವೂ ಬಾರದೆ ಅನ್ನುವಂಥ ಸಾಲಿನಲ್ಲಿ ಅಂದರೆ ಈ ಮರಣವನ್ನು ಪ ತಂದುಕೊಳ್ಳಿಕ್ಕೆ ಹಲವಾರು ದಾರಿಗಳಿರ್ತವೆ. ಅದರಲ್ಲಿ ಆಕೆ ಹೇಳುವಂಥದ್ದೇನು ಅಂತ ಹೇಳಿದ್ರೆ ವಿಷ ಕುಡಿತೀನಿ ಅಂತ. ಕೆಲವರು ವಿಷ ಕುಡಿತಾರೆ, ಕೆಲವರು ನೇಣು ಹಾಕ್ತಾರೆ, ಈ ಥರದ್ದೆಲ್ಲ ಇದಿರುವಂಥದ್ದು. ಆದರೆ ಅವನಲ್ಲಿ ಉರುಳಿಲ್ಲದೊಡೆ, ಆ ಭೀಮನಲ್ಲಿ ಹುರುಳು ಅಂತೇಳಿದ್ರೆ ಸತ್ವ ಅಥವಾ ಸಾಮರ್ಥ್ಯ, ಅವನ ಅಂತಃಸತ್ವ ಶಕ್ತಿ ಸಾಮರ್ಥ್ಯ ಇಲ್ಲ ಅಂತೇಳಿ ತೋರಿವಂದರೆ ಅವನಲ್ಲೂ ಕೂಡ ಮತ್ತೆ ಯಾರು ಗತಿ? ಅದಕ್ಕೆ ಆಕೆ ಹೇಳ್ತಾಳೆ, ಆ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಏನು ಅಂತ ಹೇಳಿದ್ರೆ ಮರಣ ನಾನು ಕಂಡುಕೊ ಘೋರತರವಾದ ವಿಷವನ್ನು ಕುಡಿದು ಸಾಯ್ತೀನಿ ಅಂತೇಳಿ, ಅವನು ಒಪ್ಪದಿದ್ರೆ ಅಂತೇಳಿ ಹೇಳಿರುವಂಥದ್ದು. ಇದು ದುಃಖದಲ್ಲಿ ಆಗನಿಸಿದ್ದು. ಆಕೆ ಗುಣ ಸ್ವಭಾವದಲ್ಲಿ ಸೀ ಈ ದ್ರೌಪದಿ ಅಂಥವಳಲ್ಲ. ಈ ದ್ರುಪದರಾಜನ ಆಕೆ ಯಜ್ಞದ ಮೂಲಕ ಪಡೆದಿದ್ದ ಪಡೆದಿರುವಂಥದ್ದು, ಅಗ್ನಿ ಸಂಭವೆ ಅಂತ ಕೂಡ ಆಕೆಗೆ ಹೆಸರಿರುವಂಥದ್ದು. ಸೊ ಈ ಸಂದರ್ಭಕ್ಕೆ ಆಕೆಗೆ ಹಾಗನಿಸಿದೆ, ಅದನ್ನು ಹೇಳಿರುವಂಥದ್ದು. ಮುಂದಿನ ಪದ್ಯ.
ಎಬ್ಬಿಸಲು ಬುಗಿಲೆಂಬೆನೋ ಮೇಣ್ ಒಬ್ಬಳೇತಕ್ಕೆ ಬಂದೆ, ಮೋರೆಯ ಮಬ್ಬಿದೇಕೆ ಎಂದೆನ್ನ ಸಂತೈಸುವನೋ ಸಾಮದಲಿ. ತುಬ್ಬುವುದೋ ತಾ ಬಂದ ಬರವಿದು ನಿಬ್ಬರವಲ ಜನದ ಮನಕ್ ಇನ್ನೆಬ್ಬಿಸಿಯೇ ನೋಡುವೆನ್ ಎನ್ನುತ್ತಾ ಸಾರಿದಳು ವಲ್ಲಭನ. ಇಲ್ಲಿ ಯಾಕೆ ಈ ರೀತಿ ಹೇಳ್ತಾ ಇದ್ದಾಳೆ ದ್ರೌಪದಿ ಅಂತ ಹೇಳಿದ್ರೆ, ಆ ಭೀಮನಷ್ಟು ನನ್ನ ಮನಸ್ಸಿಗೆ ಇಷ್ಟವಾದಂತಹ ಕಾರ್ಯ ಯಾರೂ ಕೂಡ ಮಾಡಿಲ್ಲ ಅನ್ನುವಂಥದ್ದು ಆಕೆ ಮನಸ್ಸಿನಲ್ಲಿ. ಅದು ಹಾಗೆ ಈ ಭೀಮನ ಬಳಿಗೆ ಹೋಗಿ ಅವನನ್ನು ಎಬ್ಬಿಸಬೇಕು. ಅವನು ಈ ಅಡುಗೆ ಮಾಡಿ ಆಯಾಸಗೊಂಡಿದ್ದಾನೆ, ಈತನನ್ನು ಎಬ್ಬಿಸಲೋ ಅಥವಾ ಬೇಡವೋ ಅನ್ನುವುದು. ಯಾಕಂತೇಳಿದ್ರೆ ಆ ಬೆಂಕಿಯ ಜೊತೆ ಕೆಲಸ ಮಾಡಿದ್ದಾನೆ. ಬೆಂಕಿ ಅಂತಾದರೆ ಕಷ್ಟ, ಅಂದರೆ ಎಬ್ಬಿಸಿದರೆ ಎಲ್ಲಿ ಸಿಟ್ಟಾಗುವನೋ ಮೇಣ್ ಅಥವಾ ಒಬ್ಬಳೇತಕ್ಕೆ ಬಂದೆ ಮೋರೆಯ ಮಬ್ಬಿದೇತಕ್ಕೆ ಅಂತ ಸಾಂತ್ವನ ಸಮಾಧಾನ ಪಡಿಸ್ತಾನೆಯೋ. ಒಬ್ಬಳೇ ಬಂದ್ಯಾ, ಒಬ್ಬರೇ ಬಂದ್ರಾ, ಒಬ್ಬಳೇ ಬಂದ್ಯಾ, ಯಾಕೆ ಬಂದೆ ಅಂತ. ತುಬ್ಬುವುದೋ ತಿಳಿಯುವುದು ಹೇಗೆ, ತಾ ಬಂದ ಬರವಿದು ನಿಬ್ಬರವಲ. ಅಂದರೆ ಇಲ್ಲಿ ಬರುವ ಹೊತ್ತು ಒತ್ತಲದ ಹೊತ್ತಿನಲ್ಲಿ ಆಕೆ ಬಂದಿದ್ದಾಳೆ. ಅದಕ್ಕಾಗಿ ತಾನು ಬಂದ ಈ ಬರುವಿಕೆ ನಿಬ್ಬರ ಅಂದರೆ ಹೊತ್ತಲ್ಲದ ಹೊತ್ತು. ಜನದ ಮನಕ್ಕೆ, ಜನರ ಪ್ರಶ್ನೆ ಅಂದರೆ ಜನ ಏನು ಅಂದುಕೊಂಡಾರು ಅಂತ. ಇನ್ನು ಎಬ್ಬಿಸಿಯೇ ನೋಡುವೆನು ಎನ್ನುತ್ತಾ ಸಾರಿದಳು. ಎಬ್ಬಿಸಿಯೇ ನೋಡ್ತೀನಿ ಅಂಥೇಳಿ ಆ ಸಾರಿದಳು ಅಂತಂದರೆ ಹತ್ತಿರಕ್ಕೆ ಬಂದು ವಲ್ಲಭನ ಅಂದರೆ ಭೀಮನನ್ನು ಗಂಡನ ಹತ್ತಿರ ಬಂದಳು ಅನ್ನುವಂಥದ್ದು.